rashtriy military school ಎರಡು ಸಾವಿರದ ಇಪ್ಪತ್ತೈದು ಬೆಳಗಾವಿ ಮತ್ತು ಬೆಂಗಳೂರು. ಶುಲ್ಕ ಪರಿಷ್ಕರಣೆಗೊಂಡಿದೆ. ಅತ್ಯಂತ ಕಡಿಮೆ ಶುಲ್ಕ, ಹೈ ಪ್ರೊಫೈಲ್ ಸ್ಕೂಲ್ ಇದಾಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಭಾರತದಲ್ಲಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅಂದರೆ ಆರ್ ಎಮ್ ಎಸ್ ಒಟ್ಟು ಸಂಖ್ಯೆಗಳು ಐದು. ಇದರಲ್ಲಿ ನಮ್ಮ ಕರ್ನಾಟಕದ ಭಾಗ್ಯ. ಭಾರತದ ಐದು ರಾಷ್ಟ್ರೀಯ ಮಿಲಿಟರಿ ಶಾಲೆಗಳಲ್ಲಿ ಕರ್ನಾಟಕದಲ್ಲಿ ಎರಡು ಶಾಲೆಗಳಿವೆ. ಒಂದು ಬೆಳಗಾವಿ ಮತ್ತು ಒಂದು ಬೆಂಗಳೂರು. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಇದು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ ಸಿ ಬಿ ಎಸ್ ಸಿ ಪಠ್ಯಕ್ರಮ ಹೊಂದಿರುವ ಕೋ ಎಜುಕೇಷನ್ ಶಾಲೆಯಾಗಿದೆ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಈ ಶಾಲೆಗೆ ಪ್ರವೇಶ ಪರೀಕ್ಷೆಯ ಮೂಲಕ, ಅಂದರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಮತ್ತು ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳು ಕ್ರಮವಾಗಿ ಆರನೇ ತರಗತಿ ಮತ್ತು ಒಂಬತ್ತನೇ ತರಗತಿ ವಸತಿ ಶಾಲೆಗೆ ಪ್ರವೇಶ ಪಡೆಯಬಹುದು. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಈ ಶಾಲೆಗೆ ಪ್ರವೇಶ ಪರೀಕ್ಷೆ ಎಂದರೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಮೂಲಕ ಪ್ರತಿಭಾವಂತ ಬಾಲಕ ಮತ್ತು ಬಾಲಿಕೆಯರು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದು ಆಲ್ ಇಂಡಿಯಾ ಲೆವೆಲ್ನಲ್ಲಿ ನಡೆಯುವ ಪರೀಕ್ಷೆಯಾಗಿರುತ್ತದೆ. ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ತರಬೇತಿ, ಅದು ಆನ್ಲೈನ್ ಮುಖಾಂತರ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಈ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪಿನಲ್ಲಿ, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ವಿಶೇಷವಾಗಿ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಕ್ರಮವಾಗಿ ಆರು ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ಮುಖಾಂತರ ತರಬೇತಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಈ ಶಾಲೆಗೆ ವಾರ್ಷಿಕ ಶುಲ್ಕವು ಈ ಕೆಳಗಿನಂತಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಪ್ರಕಟವಾಗಿದೆ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ವಾರ್ಷಿಕ ಶುಲ್ಕವೆಷ್ಟಿರುತ್ತದೆ? ಅದು ಸಿವಿಲಿಯನ್ಗೆ ಮಾತ್ರ ನೋಡೋಣ.
ಇಲ್ಲಿ ಸಿವಿಲಿಯನಿಗೆ, ಅಂದರೆ ಜನರಲ್ ಕೆಟಗರಿ ಹೊಂದಿರುವಂಥ ಕೆಟಗರಿಗೆ ತೊಂಬತ್ತೆರಡು ಸಾವಿರ ರೂಪಾಯಿಗಳಿದೆ. ಅದೇ ಪ್ರಕಾರವಾಗಿ civilian S C S T ಕೆಟಗರಿಗೆ ಐವತ್ತು ಮೂರು ಸಾವಿರದ ಏಳುನೂರ ಐವತ್ತು. ಆತ್ಮೀಯ ಪಾಲಕರೇ, ಕರ್ನಾಟಕದಲ್ಲಿ ಎರಡು ಶಾಲೆಗಳು, ಅವು ರಾಷ್ಟ್ರೀಯ ಮಿಲಿಟರಿ ಶಾಲೆಗಳಿವೆ. ಇದು ನಮ್ಮ ಅದೃಷ್ಟ. ಆದರೂ ಸಹ ಇಲ್ಲಿ ಕರ್ನಾಟಕದಿಂದ ಬೆರಳೆಣಿಕೆಯ ವಿದ್ಯಾರ್ಥಿಗಳು ಆಯ್ಕೆಗೊಳ್ಳುತ್ತಿದ್ದಾರೆ. ಇದಕ್ಕೆ ಕಾರಣ ತರಬೇತಿಯ ಕೊರತೆ. ಆತ್ಮೀಯರೇ, ಇದಕ್ಕೆ ವಿಶೇಷವಾದಂಥ ತರಬೇತಿ ಬೇಕಾಗುತ್ತದೆ. ಆ ತರಬೇತಿಯನ್ನು ನಾವು ಸಹ ನೀಡುತ್ತೇವೆ. ಆತ್ಮೀಯರೇ, ಕನಿಷ್ಠ ಒಂದು ಸ್ಟೇಟ್ ಇಂಗ್ಲೀಷ್ ಮೀಡಿಯಂ ಶಾಲೆ, ಅದು ಡೇ ಸ್ಕಾಲರ್ಗೆ ಎರಡು ಲಕ್ಷಕ್ಕಿಂತ ಹೆಚ್ಚು ಶುಲ್ಕವಿರುತ್ತದೆ. ಈ ಶಾಲೆಗೆ ತೊಂಬತ್ತೆರಡು ಸಾವಿರ, ಅದು ಜನರಲ್ ಕೆಟಗರಿಗೆ. ಎಸ್ ಸಿ ಎಸ್ ಟಿ ಕೆಟಗರಿಗೆ ಐವತ್ತ್ಮೂರು ಸಾವಿರ. ಇದು ಒಂದು ಹೈ ಪ್ರೊಫೈಲ್ ಶಾಲೆಯಾಗಿದೆ. ಇಲ್ಲಿ ನಿಮ್ಮ ಮಕ್ಕಳು ಅಡ್ಮಿಷನ್ ಪಡೆದರೆ ಅವರು hundred percent navy, air force ಮತ್ತು ಆರ್ಮಿಯಲ್ಲಿ ದೊಡ್ಡ ಆಫೀಸರ್ ಹುದ್ದೆಗೆ ಏರುವುದು ಖಚಿತವಾಗಿರುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಬೇತಿಯನ್ನು ವಿಶೇಷವಾಗಿ ಆರ್ ಎಮ್ ಎಸ್ ಶಾಲೆಗೆ ನೀಡುತ್ತಿದ್ದೇವೆ. ಅದು ಐದನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಆರ್ ಎಮ್ ಎಸ್ ಶಾಲೆಗೆ ಸಿಸ್ಟಮೆಟಿಕ್ ಆಗಿ ನಾವು ಆನ್ಲೈನ್ ತರಬೇತಿಯನ್ನು ನೀಡುತ್ತಿದ್ದೇವೆ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಅರ್ಜಿಯನ್ನು ಕರೆಯುವ ತಿಂಗಳು ನವೆಂಬರ್ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಇರುತ್ತದೆ. ಅದೇ ಪ್ರಕಾರವಾಗಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಪರೀಕ್ಷೆಯು ನಡೆಯುವ ತಿಂಗಳು ಡಿಸೆಂಬರ್ ಎರಡನೇ ಅಥವಾ ಮೂರನೇ ವಾರದಲ್ಲಿರುತ್ತದೆ. ಇದಕ್ಕೆ ನಾವು ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಫಲಿತಾಂಶದ ತಿಂಗಳು ಏಪ್ರಿಲ್ ತಿಂಗಳಿನಲ್ಲಿ ಇರುತ್ತದೆ. ನಾವು ಶ್ರೀ ಸಾಯಿ ಸ್ಕೂಲ್ ಅಳಕೆ, ಇದಕ್ಕಾಗಿ ವಿಶೇಷ ವರ್ಕ್ಶಾಪನ್ನು ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಯಾರು ಐದನೇ ತರಗತಿ ಮತ್ತು ಏಳನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. ಇದರಲ್ಲಿ ಹತ್ತು ವಿದ್ಯಾರ್ಥಿಗಳನ್ನು ಪ್ರತಿ ತರಗತಿಯಿಂದ ತೆಗೆದುಕೊಳ್ಳುತ್ತೇವೆ. ಈಗಲೇ ರಿಜಿಸ್ಟರನ್ನು ಮಾಡಿಸಿಕೊಳ್ಳಿ ನಮ್ಮ ಆನ್ಲೈನ್ ತರಗತಿಗಳಿಗಾಗಿ. ಅಂದರೆ ಒಂದು ತಿಂಗಳ ಆನ್ಲೈನ್ ಕ್ಲಾಸ್ಗಳಿರುತ್ತವೆ, ಹದಿನೈದು ದಿನ ರೆಸಿಡೆನ್ಸಿಯಲ್ ವರ್ಕ್ಶಾಪ್ ಇರುತ್ತದೆ. ಈ ಒಂದು ಕಾರ್ಯಾಗಾರದಲ್ಲಿ ವಿಶೇಷವಾಗಿ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಆರ್ ಎಮ್ ಎಸ್, ನವೋದಯ ಮತ್ತು ಸೈನಿಕ್ ಶಾಲೆಗೆ ಆನ್ಲೈನ್ ತರಬೇತಿಯನ್ನು ನೀಡುತ್ತೇವೆ. ಅದು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ನಲವತ್ತು ಶೇಕಡ ಆಫ್ ಇರುತ್ತದೆ ಈ ಕೋರ್ಸಿಗೆ. ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ.
ಈ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಮೂರು, ನಾಲ್ಕು, ಐದು, ಆರನೇ ತರಗತಿ ವಿದ್ಯಾರ್ಥಿಗಳು ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮುರಾರ್ಜಿ ಶಾಲೆಗಳ ಪ್ರವೇಶಕ್ಕೆ ಸಂಪರ್ಕಿಸಿ ಆನ್ಲೈನ್ ತರಬೇತಿಗಾಗಿ. ಪರೀಕ್ಷಾ ಮಾಧ್ಯಮ ಹಿಂದಿ ಮತ್ತು ಇಂಗ್ಲೀಷ್ ಮಾತ್ರ ಆಗಿರುತ್ತದೆ. ಇಲ್ಲಿ ಇಂಗ್ಲೀಷ್ ಮಾತ್ರವಾಗಿರುವುದರಿಂದ ನಮ್ಮ ಆನ್ಲೈನ್ ತರಗತಿಗಳು ಸಹ ಇಂಗ್ಲೀಷ್ ಮಾಧ್ಯಮದಲ್ಲಿರುತ್ತವೆ. ಯಾರು ಐದನೇ ತರಗತಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಇದರ ಅವಕಾಶವನ್ನು ಪಡೆಯಬೇಕೆಂಬುದು ನಮ್ಮ ಈ ವಿಡಿಯೋದ ಉದ್ದೇಶವಾಗಿದೆ. ಆತ್ಮೀಯರೇ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲಿಗೆ ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇವ್ ಮಾಡಿಕೊಳ್ಳಿ.